ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಒಂದು ಸುಲಭವಾಗಿರ್ತಕ್ಕಂಥ ಯೋಗ, ಬಹಳ ಸುಲಭವಾಗಿರ್ತಕ್ಕಂಥ ಯೋಗ, ಇದರಿಂದ ನಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡಿಕೊಳ್ಬೋದು. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ. ಆರ್ಥಿಕ ಸಮಸ್ಯೆ ಬಹಳ ದೊಡ್ಡ ಸಮಸ್ಯೆ. ಆರ್ಥಿಕ ಅಂದ ತಕ್ಷಣ ನಿಮ್ಮ ಕಿವಿ ನೆಟ್ಟಗಾಗ್ತವೆ. ಇದರಿಂದ ಆರ್ಥಿಕವಾಗಿ ನಮ್ಮ ಸಮಸ್ಯೆ ಬರಂಗಿಲ್ಲ, ದುಡ್ಡು ಕಾಸಿನ ಸಮಸ್ಯೆಗಳು ಬರೋದೇ ಇಲ್ಲ. ಯಾಕಂದರೆ ಇದರಲ್ಲಿ ಅಂಥ ಸಿದ್ಧಾಂತಗಳಿದಾವೆ. ಆ ಸಿದ್ಧಾಂತಗಳೇನಂತ ಹೇಳ್ತೇನೆ. ಎರಡನೇದ್ದು, ಈ ಯೋಗ ಮಾಡೋದ್ರಿಂದ ಆರೋಗ್ಯದ ಸಮಸ್ಯೆಗಳು ಬರಕ್ಕೆ ಸಾಧ್ಯನೇ ಇಲ್ಲ, ಬಂದಿರವು ನಿವಾರಣೆ ಆಗ್ತವೆ. ಮೂರನೇದ್ದು, ಈ ಯೋಗ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಬಹಳ ಆನಂದವಾಗಿ ಜೀವನ ನಡೆಸ್ಬೋದು. ಆನಂದವಾಗಿ. ಇಷ್ಟೇ ಅಲ್ವಾ ನಮಗೆ ಬೇಕಾಗಿರೋದು? ದುಡ್ಡಿನ ಸಮಸ್ಯೆ ಬರಬಾರ್ದು, ಆರೋಗ್ಯದ ಸಮಸ್ಯೆಗಳು ಬರಬಾರ್ದು, ಚೆನ್ನಾಗಿ ಆನಂದವಾಗಿ ಸುಖವಾಗಿ ಬದುಕಬೇಕು. ಅದಕ್ಕೆ ಒಂದು ಯೋಗ ಇದೆ. ಆ ಯೋಗವನ್ನು ಮಾಡಿದ್ರೆ ಖಂಡಿತವಾಗಿ ನೀವು ಹಾಗೆ ಬದುಕಬಹುದು. ಇದರ ಸಿದ್ಧಾಂತಗಳ ಒಂದು ಆಚರಣೆನೇ ಮೂಲವಾಗಿ ನಮಗೆ ನಮ್ಮ ಎಲ್ಲ ಆರ್ಥಿಕ ಮತ್ತು ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ. ಇದರ ಸಿದ್ಧಾಂತ, ಈ ಯೋಗದ ಸಿದ್ಧಾಂತ ತಿಳ್ಕೊಬೇಕು ಮೊದಲು. ಯೋಗದ ಸಿದ್ಧಾಂತ ಅಂತ ಹೇಳಿದ್ರೆ ಕಾಯಕ. ಸಾಲ ಮಾಡಿ ಪೂಜೆ ಮಾಡೋದ್ರಿಂದ ದುಡ್ಡು ಬರೋದಿಲ್ಲ. ಕಾಯಕವನ್ನೇ ಪೂಜೆ ರೀತಿಯಲ್ಲಿ ಮಾಡಿದ್ರೆ ತಾನೇ ದುಡ್ಡು ಬರ್ತದೆ, ಆರ್ಥಿಕವಾಗಿ ಅಭಿವೃದ್ಧಿ ಆಗ್ತವೆ. ಎರಡನೇದ್ದು, ಮನಸ್ಸು ಪ್ರಸನ್ನವಾಗಿರ್ಬೇಕು. ಕಾಯಕ ಮಾಡಿ ದುಡ್ಡು ಬರ್ತದೆ, ಆದರೆ ಎಲ್ಲವೂ ನನಗೆ ನನಗೆ ಅಂತ ಸ್ವಾರ್ಥದಲ್ಲಿ ಬದುಕೋದಕ್ಕಿಂತ ಬಂದಿದ್ದರಲ್ಲಿ ಸ್ವಲ್ಪ ದಾಸೋಹ ಮಾಡೋದು. ಅದರಿಂದ ಮನಸ್ಸು ಭಾಳ ಅಂದರೆ ಭಾಳ ಸಶಕ್ತ ಆಗ್ತದೆ. ಕೊಟ್ಟವನಿಗೆ ಮನಸ್ಸು ಭಾಳ ಚೆನ್ನಾಗಿ ವಿಕಾಸ ಆಗ್ತದೆ, ಅವನ ಮನಸ್ಸು ಸದೃಢ ಆಗ್ತದೆ. ಕೊಡೋವನಿಗೆ ಭಾಳ ಮನಸ್ಸಿನಲ್ಲಿ ನಿರಾಳತೆ ಇರ್ತದೆ. ಅದಕ್ಕೆ ದೇವರು ಕೊಟ್ಟಿದ್ದನ್ನು ಜನರಿಗೆ ಕೊಡೋದು, ಇದು ಈ ಯೋಗದ ಫಿಲಾಸಫಿ. ಇವೆರಡು ನಡೆ ನುಡಿ ಸಿದ್ಧಾಂತವಾಗಬೇಕು, ಸತ್ಯ ಸದಾಚಾರಗಳಿಂದ ಬದುಕಬೇಕು. ಹಾಗೆ ಬದುಕಲಿಕ್ಕೆ ಪ್ರೇರಣೆಯನ್ನು ಈ ಯೋಗ ಕೂಡ ನೀಡ್ತದೆ. ಯೋಗ ಮಾಡೋದ್ರಿಂದ ಮೆದುಳಿನಲ್ಲಿರುವ ಮೆಲೋಟೋನಿನ್ ಅಂತಕ್ಕಂಥ ಹಾರ್ಮೋನ್ ಸೆಕ್ರೇಷನ್ ಆಗುತ್ತೆ. ಆ ಮೆಲೋಟೋನಿನ್ ಹಾರ್ಮೋನ್ ಸೆಕ್ರೇಷನ್ ಆಗೋದ್ರಿಂದ day and night biological clock balance ಆಗುತ್ತೆ. ಇದರಿಂದ ದೈಹಿಕ ರೋಗಗಳೆಲ್ಲವೂ ಕೂಡ ಶಮನ ಆಗ್ತವೆ. B P, sugar, arthritis, cholesterol ಎಲ್ಲ ಸಮಸ್ಯೆಗಳು ಏನೇನಿದಾವಲ್ಲ ಎಲ್ಲ ಹೆಸರಿಸಿದರೆ ಸಾವಿರಾರು ಇದ್ದಾವೆ.
ಹಾಗೆ ಈ ಯೋಗವನ್ನು ಮಾಡೋದ್ರಿಂದ ನಮ್ಮ ದೈಹಿಕ, ಮಾನಸಿಕ, ಭಾವನಾತ್ಮಕ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬೋದು. ಯಾಕಂದರೆ ಮೆಲೋಟೋನಿನ್ ಹಾರ್ಮೋನ್ ಸೆಕ್ರೇಷನ್ ಆಗೋದ್ರಿಂದ ಬಯಾಲಜಿಕಲ್ ಕ್ಲಾಕು ಬ್ಯಾಲೆನ್ಸ್ ಆಗಿ ಇಂಥವೆಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಬಯಾಲಜಿಕಲ್ ಕ್ಲಾಕ್ ಅಂದರೆ ನಮ್ಮ ಜೀವಶಕ್ತಿಯ ಗಡಿಯಾರ, ಅದು ಅದು ತಪ್ಪಿರುತ್ತೆ. ನಾವು ಸಮಯ ತಪ್ಪಿದ್ರೆ ಎಷ್ಟು ಅನಾಹುತಗಳಾಗ್ತವೆ. ಒಂದೆಲ್ಲೋ ಫ್ಲೈಟಲ್ಲಿ ಎಲ್ಲೋ ಹೋಗ್ಬೇಕಾಗಿರುತ್ತೆ, ಸಮಯ ತಪ್ಪಿದ್ರೆ ಆ ಫ್ಲೈಟ್ ಸಿಗ್ತದ, ನಮಗೋಸ್ಕರ ವಾಪಸ್ ಬರುತ್ತಾ? ಹಾಗೆ ಜೀವನ ಅಂತಕ್ಕಂಥದ್ದು ಒಂಥರ ಫ್ಲೈಟ್ ಜರ್ನಿ ಇದ್ದಂಗೆ. ಸಮಯ ತಪ್ಪಿದರೆ ನಾವೆಲ್ಲೂ ಏನನ್ನೂ ಕೂಡ ಪಡೀಲಿಕ್ಕೆ ಆಗೋದಿಲ್ಲ, ಯಾವುದನ್ನೂ ಕೂಡ ಒಳ್ಳೆಯ ರೀತಿಯಲ್ಲಿ ಸಂತೋಷದಿಂದ ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ದೇಹದಲ್ಲಿ ಜೀವಕೋಶಗಳು ಸಮಯ ಪರಿಪಾಲನೆಯನ್ನು ಮಾಡಬೇಕು. ಅಲ್ಲಿ ಬಯಾಲಜಿಕಲ್ ಕ್ಲಾಕು ಸರಿಯಾಗಿರ್ಬೇಕಂದ್ರೆ ಹೃದಯ, ಮೆದುಳು, ಹೃದಯ, ಕಿಡ್ನಿ, ಕಿಡ್ನಿ, ಲಿವರು, ಹೀಗೆ ಆಂತರಿಕವಾಗಿರ್ತಕ್ಕಂಥ ಅವುಗಳ ಒಂದು ಕಾರ್ಯಶಕ್ತಿ ಹೊಂದಾಣಿಕೆಯಿಂದ ಮಾಡ್ಕೊಳ್ತಿರ್ತಾವೆ ಕಾರ್ಯಗಳನ್ನು, ಅವು ಕ್ರಿಯಾಶೀಲವಾಗಿರ್ತವೆ. ಇಲ್ಲಾಂದರೆ ಲಿವರಿನ ಒಂದು ಕಾರ್ಯಶಕ್ತಿ ಕಿಡ್ನಿಯ ಕಾರ್ಯಶಕ್ತಿ ಜೊತೆಗೆ ಸರಿಯಾದ ಹೊಂದಾಣಿಕೆ ಆಗದೇ ಇದ್ದರೆ, ಮೆದುಳು ಶರೀರದ ಅಂಗಾಂಗಗಳ ಜೊತೆಗೆ ಸರಿಯಾಗಿ ಹೊಂದಾಣಿಕೆಯಿಂದ ಕಾರ್ಯನಿರ್ವಹಿಸಲಿಕ್ಕೆ ಆಗದೇ ಇದ್ದರೆ ಅವೇ ರೋಗ ಬಾರದು, ಅವೇ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳೋದು. ಅದಕ್ಕೆ ಕಾರಣನೇ ಇಲ್ಲ ಅಂತ ಹೇಳ್ತಾರೆ. ಆಟೋ ಇಮ್ಯೂನ್ ಡಿಸೀಸ್ಗೆ there is no reason ಅಂತ ಮಾಡರ್ನ್ ಮೆಡಿಕಲ್ ಸೈನ್ಸ್ ಹೇಳುತ್ತೆ. ಆದರೆ ನಾವು ಸರಿಯಾಗಿ ಸಂಶೋಧನೆ ಮಾಡಿದಾಗ ತಿಳ್ಕೊಬೋದು. ನಾವು ಆಧ್ಯಾತ್ಮಿಕವಾಗಿ ಸಂಶೋಧನೆ ಮಾಡಿ ವೈಜ್ಞಾನಿಕವಾಗಿ ತಿಳುವಳಿಕೆಯನ್ನು ಪಡೆದಾಗ ಆ ಆಟೋ ಇಮ್ಯೂನ್ ಡಿಸೀಸ್ಗಳಿಗೆ ಮುಖ್ಯವಾಗಿರ್ತಕ್ಕಂಥ ಮೂಲ ಕಾರಣವೇ ಬಯಾಲಜಿಕಲ್ ಕ್ಲಾಕಿನ ಸಮತೋಲನ, ಜೈವಿಕ ಗಡಿಯಾರ ಅಂತ ಕರೀತಾರೆ ಅದನ್ನು. ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಈ ಮೆಲೋಟೋನಿನ್ ಹಾರ್ಮೋನ್ ಭಾಳ ಮುಖ್ಯ. ಅದು ಸೆಕ್ರೇಷನ್ ಆಗೋದು ನಾ ಈಗ ಹೇಳ್ಕೊಡ್ತೇನಲ್ಲ ಆ ಯೋಗದಲ್ಲಿ ಸೆಕ್ರೇಷನ್ ಆಗುತ್ತೆ. ಅದು ಹೇಗೆ ಸೆಕ್ರೇಷನ್ ಆಗುತ್ತೆ ಅಂತ ವೈಜ್ಞಾನಿಕವಾಗಿ ತಿಳಿಸ್ತೇನೆ. ಜೊತೆಗೆ ಇದರಿಂದ ನಮ್ಮ ಪೀನಿಯಲ್ ಗ್ರಂಥಿ, ಪಿಟ್ಯುಟರಿ ಗ್ಲ್ಯಾಂಡ್ ಎಲ್ಲ ಕ್ರಿಯಾಶೀಲವಾಗಿ, ಎಂಡೋಕ್ರೈನ್ ಸಿಸ್ಟಮ್ ಕ್ರಿಯಾಶೀಲವಾಗಿ ಹಾರ್ಮೋನ್ಗಳ ಸಮಸ್ಯೆ ಬರೋದಿಲ್ಲ. ಹಾಗೂ ಇದರಿಂದಾಗಿ ನಮ್ಮ ದೇಹದಲ್ಲಿ ಮನಸ್ಸು ಪ್ರಸನ್ನವಾಗೋದ್ರ ಜೊತೆಗೆ ದೇಹದ ಎಲ್ಲ ಆ ಒಂದು ಆ ಇಂಬ್ಯಾಲೆನ್ಸ್ಗಳು ಸರಿಯಾಗೋದ್ರಿಂದ ಅಜೀರ್ಣ, malabaddate ಸಮಸ್ಯೆ, ಸಂಧಿವಾತ, ಚರ್ಮದ ಆರೋಗ್ಯದ ಸಮಸ್ಯೆಗಳು, ಕಣ್ಣಿನ ಸಮಸ್ಯೆ ಇವೆಲ್ಲ ದೂರ ಆಗ್ತವೆ. ರೋಗ ಬಂದಾಗ ಅದನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಈ ಒಂದು ಯೋಗ ಉಪಯೋಗ ಆಗುತ್ತೆ. ರೋಗ ಬರದಂತೆ ತಡಿಲಿಕ್ಕೆ, ನೂರಾರು ವರ್ಷ ಆರೋಗ್ಯವಾಗಿ ಬದುಕಲಿಕ್ಕೆ ಆ್ಯಂಟಿ ಏಜಿಂಗ್ ಆಗಿ ಇದು ಕೆಲಸ ಮಾಡ್ತದೆ. ಹಾಗಿದ್ರೆ ತಡ ಮಾಡೋದಕ್ಕೆ ಆ ಯೋಗ ಯಾವುದು, ಅದರ ಅದರ ವೈಜ್ಞಾನಿಕತೆ ಏನು, ಅದನ್ನು ಹೇಗೆ ಮಾಡೋದು ಅಂತಕ್ಕಂಥ ತಿಳುವಳಿಕೆಯನ್ನು ಪಡ್ಕೊಳ್ಳೋಣ. ಅದಕ್ಕೆ ishtalinga yoga ಅಂತ ಕರೀತಾರೆ. ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ಸಂಶೋಧನೆ ಮಾಡಿರ್ತಕ್ಕಂಥ ishtalinga yoga. ಈ ishtalinga ಯೋಗವನ್ನು ನಾವು ಸರಿಯಾದ ಕ್ರಮದಲ್ಲಿ ಮಾಡೋದು ಹೇಗೆ?
ಇದನ್ನು ಸಾಧನೆಗಾಗಿ ಮಾಡೋದು ಬೇರೆ ಇದೆ, ಸಹಜವಾಗಿ ಈಗ ನಾ ಹೇಳ್ಕೊಡ್ತಾ ಇರ್ತಕ್ಕಂಥ ಸಹಜ ಯೋಗ. ಇದನ್ನು ಇನ್ನೂ ಇದರಲ್ಲಿ ಸ್ಟೇಜ್ಗಳು ಬರ್ತವೆ. ಇದು ಪ್ರಥಮ ಹಂತ ನಾ ಹೇಳ್ಕೊಡ್ತಾ ಇರ್ತಕ್ಕಂಥದ್ದು. ಇದನ್ನು ಸಾಧಿಸಿದ ಮೇಲೆ ನೀವು ನೇರವಾಗಿ ನಮ್ಮ ಆಶ್ರಮಕ್ಕೆ ಬರಬೇಕಾಗ್ತದೆ. ಅದಾದ ಮೇಲೆ ನಿಮಗೆ ಇದರಲ್ಲಿ ತುಂಬ ಡೀಪಾಗಿ ಹೋಗ್ತಕ್ಕಂಥ ಆಸಕ್ತಿ ಇದ್ದರೆ ಅದನ್ನು ತುಂಬ ವಿಶೇಷವಾಗಿ ನಾವು ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಹೀಗೆ ಇದು ಇಷ್ಟಲಿಂಗ ಅಂತಿರುತ್ತೆ. ಇದನ್ನು ಅಷ್ಟಬಂಧಗಳ ಮೂಲಕ ಮಾಡಿರ್ತಾರೆ. ಅಂಟ, ರಾಳ, ಚಂದ್ರಕಾಂತ, ಶಿಲಾರತ್ನ ಹಾಗೂ ಇಂಗಳಿಕ, ಗೇರೆಣ್ಣೆ, ಆಕಳ ತುಪ್ಪದ ಕಾಡಿಗೆ ಇವೆಲ್ಲವನ್ನು ಹಾಕಿ ಇದನ್ನು ಮಾಡಿರ್ತಾರೆ. ಇದು ಸಾಲಿಡ್ ಕಾರ್ಬನ್. ಇದು ಈ ಕಾರ್ಬನ್ನು ನೀವು ಕಾರ್ಲ್ ಸಾಗರನ್ ಥಿಯರಿಯನ್ನು ಓದಿದರೆ ಗೊತ್ತಾಗುತ್ತೆ. ಎಲ್ಲಿ ಸಾಲಿಡ್ ಕಾರ್ಬನ್ ಇರ್ತದೆ ಅಲ್ಲಿ ಎಲೆಕ್ಟ್ರಾನ್ಸ್ಗಳನ್ನು ಅಬ್ಸರ್ವ್ ಮಾಡೋ ಶಕ್ತಿ ಅದಕ್ಕಿರ್ತದೆ ಅಂತ ಹೇಳ್ತಾರೆ. ಭೂಮಿಯಲ್ಲಿರುವ ಸಾಲಿಡ್ ಕಾರ್ಬನ್ನು ಆಕಾಶದಿಂದ ಬೀಳ್ತಕ್ಕಂಥ ಆ ಎಲೆಕ್ಟ್ರಾನ್ಸ್ಗಳನ್ನು, ಅದಕ್ಕೆ ಕಾಸ್ಮಿಕ್ ಎನರ್ಜಿ ಅಂತ ಕರೀತಾರೆ, ವಿಶ್ವಶಕ್ತಿ ಅಂತ ಕರೀತಾರೆ, ಕೆಲವರು ದೇವರು ಅಂತ ಕರೀತಾರೆ. ಅದನ್ನು ಅಬ್ಸರ್ವ್ ಮಾಡ್ತಕ್ಕಂಥ ಶಕ್ತಿ ಭೂಮಿಯಲ್ಲಿರ್ತಕ್ಕಂಥ ಕಾರ್ಬನ್ಗಿದೆ ಅಂತೇಳಿ ಕಾರ್ಲ್ ಸಾಗರನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಸಂಶೋಧನೆ ಮಾಡಿದಾನೆ. ಹೀಗೆ ಇದು ಇಷ್ಟಲಿಂಗ, ಇದೂ ಕೂಡ ಸಾಲಿಡ್ ಕಾರ್ಬನ್. ಆಕಳ ತುಪ್ಪವನ್ನು ಸುಟ್ಟು ಆ ಕಾರ್ಬನ್ನಿಂದ ಇದರ ಕಂತೆ ಮಾಡಿರ್ತಾರೆ. ಒಳಗೆ ಗೇರೆಣ್ಣೆ, ಇಂಗಳಿಕ, ರಾಳ, ರುಮಾ ಮಸ್ತಕ ಇವನ್ನೆಲ್ಲ ಹಾಕಿರ್ತಾರೆ. ಈ ಅಷ್ಟಬಂಧಗಳ ಮೂಲಕ ತಯಾರಿಸಿರ್ತಕ್ಕಂಥದ್ದು ಸಾಲಿಡ್ ಕಾರ್ಬನ್. ಇದು ಎಲೆಕ್ಟ್ರಾನ್ಸನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆ ಎಲೆಕ್ಟ್ರಾನ್ಸನ್ನು ಅಬ್ಸರ್ವ್ ಮಾಡ್ಕೊಂಡು ಇಟ್ಕೊಂಡಾಗ ನಾವು ಇದನ್ನು ಕೈ ಮೇಲೆ ಇಟ್ಕೊಳ್ತೇವಲ್ಲ, ಆ ಕೈ ಮೇಲೆ ಇಟ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ ಆ ಬಿಸಿ ತಗಲಿ ಎಲೆಕ್ಟ್ರಾನ್ಸ್ಗಳು ಎಮಿಷನ್ ಆಗ್ತವೆ, ಹೊರ ಸೂಸ್ತವೆ, ಹೊರಹೊಮ್ಮತವೆ. ಎಮಿಷನ್ ಅಂದರೆ ಹೊರಹೊಮ್ಮೋದು. ಹೀಗೆ ಇದನ್ನು ಕಣ್ಣಿನ ಮುಂದೆ ನೇರವಾಗಿ ಮೂಗಿನ ನೇರಕ್ಕೆ ಇದನ್ನು ಇಟ್ಕೊಂಡಾಗ ಆ ಎಲೆಕ್ಟ್ರಾನ್ಸ್ಗಳು ಹೊರಹೊಮ್ಮಿರ್ತಕ್ಕಂಥದ್ದನ್ನು ನಮ್ಮ ಕಣ್ಣಿನ ಒಂದು ದೃಷ್ಟಿ ರೇಖೆ, ಆ ದೃಷ್ಟಿ ರೇಖೆಯ ಮೂಲಕ ನಾವು ಕಣ್ಣಿಗೆ ಅಬ್ಸರ್ವ್ ಮಾಡ್ಕೊಳ್ತೇವೆ. ಫೋಕಲ್ ಲೆಂತ್ ಥಿಯರಿ ಅಂತ ಇದೆ ಫಿಸಿಕ್ಸ್ನಲ್ಲಿ. ಆ ಫೋಕಲ್ ಲೆಂತ್ ಥಿಯರಿ ಪ್ರಕಾರ ಹನ್ನೆರಡು ಇಂಚು ಡಿಸ್ಟೆನ್ಸಲ್ಲಿ ಯಾವುದೇ ಒಂದು ಆಬ್ಜೆಕ್ಟ್ ಇದ್ದರೆ ಅದು ಕ್ಲಿಯರಾಗಿ ಕಾಣುತ್ತೆ, ಮತ್ತು ಅದರಲ್ಲಿರ್ತಕ್ಕಂಥ ಶಕ್ತಿ ಕಣಗಳೇನೇ ಏನಾದ್ರು ಇದ್ದರೆ ಅಲ್ಲಿ ಅದನ್ನು ಕಣ್ಣು ಅಬ್ಸರ್ವ್ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ ಅಂತ ಫಿಸಿಕ್ಸ್ ಹೇಳುತ್ತೆ. ಹೀಗೆ ಹನ್ನೆರಡು ಇಂಚ್ ಅತ್ ಅಂತರದಲ್ಲಿ ಇದನ್ನ ಇಟ್ಕೊಳ್ಬೇಕು. ಹೀಗೆ ಇದನ್ನು ನಮ್ಮ ಗದ್ದದಿಂದ ಹೀಗೆ ಅಳತೆ ಮಾಡಿದ್ರೆ ಹನ್ನೆರಡು ಇಂಚ್ ಅಂಗುಲ ಆಗ್ತದೆ, ಅಂತರ ಆಗ್ತದೆ. ಹೀಗೆ ಇದನ್ನು ಇಟ್ಕೊಂಡು ತದೇಕ ದೃಷ್ಟಿಯಿಂದ ಈ ಒಂದು ಲಿಂಗವನ್ನು ಗಮನಿಸೋದು, ತದೇಕ ಚಿತ್ತದಿಂದ. ಈ ಕಣ್ಣುಗಳನ್ನು ಮಿಟುಕಿಸ್ದೆ ಪೂರ್ತಿ ಕಣ್ಣು ತೆರೀಬಾರ್ದು, ಪೂರ್ತಿ ಕಣ್ಣು ಮುಚ್ಚಬಾರ್ದು, ಅರೆ ತೆರೆದ ಕಣ್ಣಿನಿಂದ ಹೀಗೆ ಇದಕ್ಕೆ ಅನಿಮಿಷ ದೃಷ್ಟಿ ಅಂತಾರೆ. ಹೀಗೆ ನೋಡೋದ್ರಿಂದ ಏನಾಗುತ್ತೆ ಅಂದರೆ ಮನಸ್ಸು ಸಮಾಧಾನವಾಗ್ತದೆ. ಅದಕ್ಕೆ ಒಂದು ವಚನದಲ್ಲಿ ಹೇಳ್ತಾರೆ, ಆಲಿ ನಿಂದೊಡೆ ಸುಳಿದು ಸೂಸುವ ಗಾಳಿ ನಿಲ್ಲುವುದು, ಗಾಳಿ ನಿಲೆ ಮನ ನಿಲ್ಲುವುದು, ಮನ ನಿಲೆ ಬಿಂದು ನಿಲ್ಲುವುದು, ಬಿಂದು ನಿಲೆ ಕಾಲ ಕರ್ಮವ ಗೆದ್ದು ಮಾಯೆ ಹೆಸರಿಲ್ಲದೆ ದೆಸೆಗೆಟ್ಟು ಓಡುವುದು. ಅಂದರೆ ಹೀಗೆ ನಾವು ಇದನ್ನ ನೋಡೋದ್ರಿಂದ, ದೃಷ್ಟಿ ಇಟ್ಟು ನೋಡೋದ್ರಿಂದ ಮನಸ್ಸಿನ ಮಾಯೆ, ದೇಹದ ಮಾಯೆಗಳೆಲ್ಲ ದೋ ಓಡೋಗ್ಬಿಡ್ತವೆ. ನಮ್ಮ ಮನಸ್ಸನ್ನು ನಿಲ್ಲಿಸ್ಲಿಕ್ಕೆ ಇದೊಂದೇ ಶ್ರೇಷ್ಠ ಉಪಾಯ. ಮನಸ್ಸು ನಿಲ್ಬೇಕಂದ್ರೆ ಗಾಳಿ ನಿಲ್ಬೇಕು, ಗಾಳಿ ನಿಲ್ಬೇಕಂದ್ರೆ ದೃಷ್ಟಿ ನಿಲ್ಬೇಕು. ಮನಸ್ಸು ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೋಪಶಾಖೆಗೆ ಹಾರಿ ವಿಷಯಗಳೆಂಬ ಹಣ್ಣು ಫಲಗಳನ್ನು ಮೈದು ಭವದತ್ತ ಮುಖ ಮಾಡಿ ಸಾಗುತಿಹನು ನೋಡ. ಈ ಮನಸ್ಸೆಂಬ ಮರ್ಕಟನು ನಿಮ್ಮ ನೆನಹೆಂಬ ಮಂತ್ರದಲ್ಲಿ ಕಟ್ಟಿ ಸಲಹು ಅಖಂಡೇಶ್ವರ ಅಂತ ಒಂದು ವಚನ ಇದೆ. ಹೀಗೆ ದೃಷ್ಟಿ ಇಟ್ಟಿದ್ದು ನೋಡೋದ್ರಿಂದ ಹಾಲಿನಿಂದೊಡೆ ಸುಳಿದು ಸೂಸುವ ಗಾಳಿ ನಿಲ್ಲೋದಂದ್ರೆ ನಮ್ಮ ಕಣ್ಣನ್ನು ಇದರಲ್ಲಿ ನಿಲ್ಲಿಸಿದ್ರೆ ತಾನೇ ಪ್ರಾಣಾಯಾಮ ಶುರುವಾಗ್ತದೆ, ನಿಧಾನ ಆಗ್ತದೆ. ಸುಳಿದು ಸೂಸುವ ಗಾಳಿ ನಿಲ್ಲೋದಂದ್ರೆ ಉಸಿರು ನಿಧಾನ ಆಗ್ತದೆ. ಗಾಳಿ ನಿಂತರೆ ಮನಸ್ಸು ತಾನೇ ನಿಲ್ತದೆ. ನೋಡಿ, ಮನಸ್ಸನ್ನು ನಿಲ್ಲಿಸಲಿಕ್ಕೆ ಶ್ರೇಷ್ಠ ಉಪಾಯ. ನಾವು ಎಷ್ಟೇ ಪ್ರಾಣಾಯಾಮ ಮಾಡಿದರೂ ಮನಸ್ಸು ನಿಲ್ಲೋದಿಲ್ಲ. ಯಾಕಂದರೆ ಮನಸ್ಸಿನ ರೆಕ್ಕೆ ಅಂದರೆ ನಮ್ಮ ಮೂಗಿನ ಹೊಳ್ಳೆಗಳು, ಸಾರಿ, ನಮ್ಮ ಮನಸ್ಸಿನ ಕಾಲುಗಳಂದರೆ ನಮ್ಮ ಮೂಗಿನ ಹೊಳ್ಳೆಗಳು, ಮನಸ್ಸಿನ ರೆಕ್ಕೆ ಅಂದರೆ ನಮ್ಮ ಕಣ್ಣುಗಳು. ಯಾವುದೇ ಒಂದು ಪಕ್ಷಿಯನ್ನು ಕಾಲು ಹಿಡಿದ್ರೆ ನಿಲ್ಲೋದಿಲ್ಲ, ಅದು ರೆಕ್ಕೆ ಹಿಡಿದ್ರೆ ನಿಲ್ಲುತ್ತೆ. ಅದಕ್ಕೆ ಮೂಗು ಅಂತಕ್ಕಂಥ ಕಾಲನ್ನು ಹಿಡಿದು ಪ್ರಾಣಾಯಾಮ ಮಾಡೋದ್ರಿಂದ ಪರಿಪೂರ್ಣವಾಗಿ ಮನಸ್ಸು ನಿಲ್ಲೋದಿಲ್ಲ. ಅದು ಕಣ್ಣು ಅಂತಕ್ಕಂಥ ರೆಕ್ಕೆಯನ್ನು, ಮನಸ್ಸಿನ ರೆಕ್ಕೆಯನ್ನು ಹಿಡಿದಾಗ ಮನಸ್ಸು ನಿಲ್ತದೆ. ಈ ಸೈನ್ಸ್ ಇದು. ಹೀಗೆ ನಾವು ತ್ರಾಟಕ ಮಾಡ್ತಾ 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 ನೂರ ಹನ್ನೆರಡು ಬಗೆಯ ತ್ರಾಟಕಗಳಿದ್ದಾವೆ. ಜ್ಯೋತಿಯನ್ನು ನೋಡ್ಕೊಂಡು ತ್ರಾಟಕ ಮಾಡ್ಬೋದು, ಒಂದು ಗೋಡೆ ಮೇಲೆ ಬಿಂದು ಇಟ್ಟು ತ್ರಾಟಕ ಮಾಡ್ಬೋದು, ಆಮೇಲೆ ಸೂರ್ಯನ ನೋಡ್ಕೊಂಡು ತ್ರಾಟಕ ಮಾಡ್ಬೋದು, ಬೆಟ್ಟದ ತುದಿ ನೋಡ್ತಾ ತ್ರಾಟಕ ಮಾಡ್ಬೋದು. ಆದರೆ ಈ ತ್ರಾಟಕ ಇದೆಯಲ್ಲ, ಇದರಲ್ಲಿ ಏನಾಗುತ್ತೆ, ಮುಖ್ಯವಾಗಿ ಎಲೆಕ್ಟ್ರಾನ್ಸ್ಗಳನ್ನು ಒಳಗಡೆ ಹಾಕ್ಬೋದು, ಒಳಗಡೆ ಕಳಿಸ್ಬೋದು. ಅವೆಲ್ಲ ತ್ರಾಟಕದಲ್ಲಿ ನಮ್ಮ ಮನಸ್ಸು ಸ್ಥಿರವಾಗುತ್ತೆ, ಮನಸ್ಸಿಗೆ ಸಮಾಧಾನ ಸಿಗ್ತದೆ. ಆದರೆ ಇದರಲ್ಲಿ ವಿದ್ಯುತ್ ಶಕ್ತಿ, ದೈವ ಶಕ್ತಿ ಆ ಒಂದು ಎಲೆಕ್ಟ್ರಾನ್ಸ್ ರೂಪದಲ್ಲಿ ನಮ್ಮ ಶರೀರವನ್ನು ಪ್ರವೇಶ ಮಾಡುತ್ತೆ. ಆ ಒಂದು ತ್ರಾಟಕಕ್ಕೂ ಈ ತ್ರಾಟಕಕ್ಕೂ ಇಷ್ಟೇ ವ್ಯತ್ಯಾಸ. ಹೀಗೆ ಮತ್ತಿದನ್ನ ಇಷ್ಟಲಿಂಗವನ್ನು ನಾವು ದೇವರ ಸ್ವರೂಪದಲ್ಲಿ ನಾವು ನೋಡ್ತೇವೆ. ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದತ್ತ ನಿಮ್ಮ ಶ್ರೀಚರಣ, ಬಂ ಬ್ರಹ್ಮಾಂಡದಿಂದತ್ತ ಶ್ರೀ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಅಂದರೆ ದೇವರು ಜಗತ್ತಿನ ಬ್ರಹ್ಮಾಂಡ ಸ್ವರೂಪ ಇದ್ದಾನೆ. ಅವನ ಕಾಲು ಪಾತಾಳದಕ್ಕಿಂತ ಆಗಲ್ಲ, ಅವನ ತಲೆ ಬ್ರಹ್ಮಾಂಡದಕ್ಕಿಂತ ಆಗಲ್ಲ. ಅಂತ ದೇವರು ನಮ್ಮ ಕೈಯಲ್ಲಿ ಚುಳುಕಾಗಿ ಬಂದಿದ್ದಾನೆ ಅಂತಕ್ಕಂಥ ಭಕ್ತಿ ಭಾವ ಇರ್ತದಲ್ಲ, ಈ ಭಕ್ತಿ ಭಾವವೇ ಶಕ್ತಿಯಾಗಿ ನಮ್ಮ ಮನಸ್ಸು ದೇಹವನ್ನ ಆರೋಗ್ಯಪೂರ್ಣಗೊಳಿಸುತ್ತೆ. ಇಷ್ಟಲಿಂಗ ಯಾಕೆ ದೇವರ ಸ್ವರೂಪ ಅಂತಕ್ಕಂಥ ವಿಚಾರ ಕೇಳ್ಬೋದು ನೀವು. ನೋಡಿ, ಆಕಾಶ ಗೋಳಾಕಾರವಾಗಿದೆ, ಭೂಮಿ ಗೋಳಾಕಾರವಾಗಿದೆ, ಸೂರ್ಯಚಂದ್ರ ನಕ್ಷತ್ರ ಗೋಳಾಕಾರವಾಗಿದೆ, ಇಡೀ ಬ್ರಹ್ಮಾಂಡ ಗೋಳಾಕಾರವಾಗಿದೆ, ಬ್ಲ್ಯಾಕ್ ಹೋಲ್ ಗೋಳಾಕಾರವಾಗಿದೆ, ಜಗತ್ತೇ ಬ್ರಹ್ಮಾಂಡ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಅಂತ ಹೇಳ್ತಾರೆ. ಗಾಳಿ ರೌಂಡಾಗಿ ಸುತ್ತುತ್ತೆ, ಬೆಳಕು ರೌಂಡ್ ಇದೆ, ನೀರಿನಲ್ಲಿ ಕಲ್ಲೆಸ್ತರೆ ಅದು ಕೂಡ ರೌಂಡಾಗಿ ಅಲೆ ಬರ್ತದೆ. ಆಕಾಶ ಗೋಳಾಕಾರವಾಗಿದೆ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಪಂಚ ಮಹಾಭೂತಗಳೆಲ್ಲ ಗೋಳಾಕಾರವಾಗಿದ್ದಾವೆ. ಬ್ರಹ್ಮಾಂಡವೆಲ್ಲ ಗೋಳಾಕಾರವಾಗಿದೆ. ಅದಕ್ಕೆ ಈ ಬ್ರಹ್ಮಾಂಡದ ಒಡೆಯನಾಗಿರ್ತಕ್ಕಂಥ ದೇವರು ಬ್ರಹ್ಮಾಂಡದ ತುಂಬೆಲ್ಲ ತುಂಬಿಕೊಂಡಿದ್ದಾನೆ. ಅದಕ್ಕೆ ಬ್ರಹ್ಮಾಂಡ ಹೇಗಿದೆ, ದೇವರು ಹಾಗಿದ್ದಾನೆ. ಅದಕ್ಕೆ ಬ್ರಹ್ಮಾಂಡವು ಗೋಳಾಗಿದೆ, ಇಷ್ಟಲಿಂಗವೂ ಕೂಡ ಗೋಳಾಗಿರೋದ್ರಿಂದ ಇದು ದೇವರ ಪ್ರತಿರೂಪ ಅಂತ ನಾವು ನಂಬಬಹುದು ಅಲ್ವಾ? ನಮ್ಮ ಫೋಟೋ ತೆಗೆದ್ರೆ ನಮ್ಮದೇ ಪ್ರತಿರೂಪ ಬರ್ತಲ್ಲ, ಬ್ರಹ್ಮಾಂಡದ ಫೋಟೋ ತೆಗೆದ್ರೆ ಗೋಳಾಕಾರ ಬರ್ತದೆ. ನಮ್ಮ ದೊಡ್ಡದು, ನಮ್ಮಷ್ಟೇ ದೊಡ್ಡದು ಫೋಟೋನು ಮಾಡ್ಬೋದು, ಚಿಕ್ಕ ಫೋಟೋನು ಮಾಡ್ಬೋದಲ್ವಾ? ಅದೇ ರೀತಿ ಬ್ರಹ್ಮಾಂಡದ ಒಂದು ವ್ಯವಸ್ಥೆಯನ್ನು, ಬ್ರಹ್ಮಾಂಡವನ್ನು ಕೈಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ಲಿಕ್ಕಾಗತ್ತಾ? ಇಲ್ಲ, ಅಷ್ಟೊಂದು ಶಕ್ತಿ ನಮ್ಮಲ್ಲಿಲ್ಲ. ಅದರ ಸಂಕೇತವಾಗಿ ಇದನ್ನ ಇಟ್ಕೊಳ್ಳೋದು. ಹೇಗೆ ಭಾರತದ ಸಂಕೇತವಾಗಿ ಧ್ವಜಕ್ಕೆ ನಾವು ಸಲ್ಯೂಟ್ ಮಾಡ್ತೇವೆ, ಅದೇ ರೀತಿ ದೇವರ ಸಂಕೇತ, ನಿಜವಾಗಲೂ ದೇವರ ಸ್ವರೂಪದ ಸಂಕೇತ ಇದು. ವೈಜ್ಞಾನಿಕವಾಗಿ ಆಧ್ಯಾತ್ಮಿಕವಾಗಿ ನಾವು ತಿಳ್ಕೋಬೇಕಾದ್ರೆ ದೇವರು ಹೀಗೇ ಇದ್ದಾನೆ ಗೋಳಾಕಾರದಲ್ಲಿ. ಕಪ್ಪು ಬಣ್ಣ ಇದರಲ್ಲಿರೋದ್ರಿಂದ ನಮ್ಮ ಕಣ್ಣನ್ನು ದೃಷ್ಟಿನ ಆಕರ್ಷಿಸ್ತದೆ. ನೋಡಿ, ಮಕ್ಕಳಿಗೆ ಕಾಡಿಗೆ ಹಚ್ಚೋದು ಅದಕ್ಕೇನೆ ಅಲ್ವಾ? ಅದು ಆಕರ್ಷಿಸ್ಲಿ ಅಂತ, ದೃಷ್ಟಿ ಆಗದೆ ಇರಲಿ ಅಂತ. ಅದೇ ರೀತಿ ನಮ್ಮ ದೃಷ್ಟಿ ಏನಿದೆ ಆಕರ್ಷಿಸ್ತದೆ. ಆ ದೃಷ್ಟಿಯನ್ನು ಆಕರ್ಷಿಸಿ ಮನಸ್ಸನ್ನು ಭಾಳ ಪ್ರಸನ್ನಗೊಳಿಸುತ್ತೆ, ಏಕಮುಖಗೊಳಿಸುತ್ತೆ. ಈ ಮೂಲಕವಾಗಿ ಆ ಎಲೆಕ್ಟ್ರಾನ್ಸ್ಗಳು ನಮ್ಮ ಕಣ್ಣಿಗೆ ಅಬ್ಸರ್ವ್ ಆದಾಗ ಆ ಎಲೆಕ್ಟ್ರಾನ್ಸ್ಗಳು ನೇರವಾಗಿ ಪೀನಿಯಲ್ ಗ್ರಂಥಿಗೆ ತಲುಪ್ತವೆ. ಯಾಕಂದರೆ ಆಪ್ಟಿಕ್ ನರ್ವ್ ಸಿಸ್ಟಮ್ ಡೈರೆಕ್ಟಾಗಿ ಪೀನಿಯಲ್ ಗ್ಲ್ಯಾಂಡ್ನೊಂದಿಗೆ ಕನೆಕ್ಟ್ ಆಗಿದೆ. ಅಲ್ಲಿ ಮೆಲಟೋನಿನ್ ಅಂತಕ್ಕಂಥ ಹಾರ್ಮೋನ್ ಸ್ರವಿಸಿ ಇಷ್ಟೆಲ್ಲ ಪ್ರಯೋಜನಗಳು ಶರೀರಕ್ಕೆ ಆಗ್ತವೆ. This is a beauty of Ishtalinga Yoga, this is a science of Ishtalinga Yoga. ಇದನ್ನ ಒಂದು ಜಾತಿಯವರು, ಒಂದು ವರ್ಗದವರು, ಒಂದು ವರ್ಣದವರು ಮಾಡ್ಬೇಕಂತಿಲ್ಲ. ಈಗ ಮೊಬೈಲ್ ಯಾವ್ದಾದ್ರು ಒಂದು ಜಾತಿಯವರು ಇಟ್ಕೊಳ್ತಾರಾ? ಇಲ್ಲ, ಎಲ್ಲ ಜಾತಿಯವರು ಮೊಬೈಲ್ ಇಟ್ಕೊಳ್ತಾರೆ, ಎಲ್ಲ ಜಾತಿಯವರು ವಾಚ್ ಕಟ್ಕೊಳ್ತಾರೆ. ಯಾಕೆ? ಅದು ವೈಜ್ಞಾನಿಕ ಸಾಧನ. ಇದು ವೈಜ್ಞಾನಿಕ ಅಷ್ಟೇ ಅಲ್ಲದೆ ಆಧ್ಯಾತ್ಮಿಕ ಸಾಧನ. ಇದು ಅಡ್ರೆಸ್ ಕಾರ್ಡ್ ಇದು. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಮಹಾ ಯೋಗಿ ಅಲ್ಲಮ ಪ್ರಭುಗಳು ಅವರು ಗೋರಕ್ಷನಾಥರ ಜೊತೆಗೆ ಈ ಶಿವಯೋಗದ ಒಂದು ಮಹತ್ವವನ್ನು ತಿಳಿಸಿ, ಗೋರಕ್ಷನಾಥರು ಹಠಯೋಗದಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿರೋದವ್ರು ಮಾಡಿದವರು. ಈ ಯೋಗದ ಬಗ್ಗೆ ಅಂತಿಂಥವ್ರು ಹೇಳೋದಿಲ್ಲ, ಮಹಾಯೋಗಿಗಳು ಹೇಳ್ತಾರೆ. ಅವರೇ ಹೇಳಿದ್ಮೇಲೆ ನಾವು ನಂಬಲಿಕ್ಕಾಗಲ್ವಾ? ಗೋರಕ್ಷನಾಥರಂದ್ರೆ ವಜ್ರಕಾಯ ಇರ್ತದೆ ಅವ್ರಿಗೆ. ಆ ವಜ್ರಕಾಯ ಸಿದ್ಧಿ ಮಾಡ್ಕೊಂಡಿರ್ತಾರೆ. ಅವರ ದೇಹಕ್ಕೆ ಕಲ್ಲಿಂದ ಹೊಡೆದ್ರೆ ಕಲ್ಲೇ ಪುಡಿ ಪುಡಿ ಆಗತ್ತೆ, ವಜ್ರಾಯುಧದಿಂದ ಹೊಡೆದ್ರೆ ವಜ್ರವೇ ಪುಡಿ ಪುಡಿ ಆಗತ್ತೆ. ಅಂಥ ಶಕ್ತಿಗಳಿದಾವೆ ಯೋಗದಲ್ಲಿ. ಅದು ವೈಜ್ಞಾನಿಕವಾಗಿ ಸಂಶೋಧನೆ ಮಾಡ್ಲಿಕ್ಕಾಗಲ್ಲ, ಯಾಕಂದ್ರೆ ಅದು ಅನುಭವ ವೈದ್ಯ. ಅದು ಅಂಥ ಯೋಗಿಗಳಿಗಿಲ್ಲ, ಅವಾಗಿದ್ರು. ಅಂಥ ಯೋಗಿಗಳ ಜೊತೆಗೆ ಅಲ್ಲಮ ಪ್ರಭುಗಳು ಏನು ಮಾಡ್ತಾರೆ, ಆ ಉತ್ತರ ಭಾರತದ ಪ್ರಯಾಣ ಮಾಡಿದಾಗ ಅವ್ರು ಭೇಟಿಯಾಗಿ ಅವ್ರ ಜೊತೆಗೆ ಮಾತಾಡ್ತಾರೆ. ಅವಾಗ ನೋಡಿ ನನ್ನ ದೇಹ ಹೆಂಗೆ ವಜ್ರ ಇದೆ ಅಂಥೇಳಿ. ಆವಾಗ ಅಲ್ಲಮ ಪ್ರಭುಗಳು ಹೇಳ್ತಾರೆ, ನನ್ನ ದೇಹ ಹೇಗಿದೆ ನೋಡಿ, ನೀವು ಕತ್ತಿ ಪ್ರಯೋಗ ಮಾಡಿ ಅಂತ ಹೇಳಿದಾಗ ಆ ಕತ್ತಿ ಹೊಡೆದಾಗ ದೇಹದಲ್ಲಿ ಈ ಕಡೆಯಿಂದ ಪಾರಾಗಿ ಈ ಕಡೆ ಬರ್ತಿರ್ತದೆ, ಈ ಕಡೆಯಿಂದ ಪಾರಾಗಿ ಈ ಕಡೆ ಬರ್ತಿರ್ತದೆ. ಅಂದರೆ ಅಲ್ಲಮ ಪ್ರಭುಗಳ ಶರೀರ ವ್ಯೋಮಕಾಯ, ಅವ್ರು ನಿಂತರೆ ನೆರಳು ಬೀಳ್ತಿರಲಿಲ್ಲ ಅಂತೆ, ಅಷ್ಟು ಟ್ರಾನ್ಸ್ಪರೆಂಟ್ ಆಗಿತ್ತು. ಯಾಕೆ? ishtalinga yoga. ಅದಕ್ಕೆ ಏನು ಹೇಳ್ತಾರೆ, ಜಗಕ್ಕೆಲ್ಲವೂ ಬಸವಣ್ಣನೇ ಗುರು ಅಂತ ಹೇಳ್ತಾರೆ. ಈ ಜಗಕ್ಕೆಲ್ಲವೂ ಬಸವಣ್ಣನಿಂದ ಬದುಕಿತ್ತಿ ಲೋಕ ಅಂತ ಹೇಳ್ತಾರೆ ಶರಣರು. ಅಲ್ಲಮ ಪ್ರಭುಗಳು ಕೂಡ ನಾನು ಬಸವಣ್ಣನರ ಬಸವಣ್ಣನವರ ಪಾದದ ಒಂದು ಸ್ಪರ್ಶದಿಂದ ಸದ್ಭಕ್ತನಾದೆನಯ್ಯ ಅಂತ ಹೇಳ್ತಾರೆ. ಇಂಥ ಯೋಗವನ್ನು ಕಂಡುಹಿಡಲಿಕ್ಕೆ ಬಸವಣ್ಣವರು ಹನ್ನೆರಡು ವರ್ಷ ತೆಗೆದುಕೊಳ್ತಾರೆ. ಹನ್ನೆರಡು ವರ್ಷ ಈ ಶಿವಯೋಗವನ್ನು ಕಂಡುಹಿಡಲಿಕ್ಕೆ, ishtalinga ಯೋಗವನ್ನು ಕಂಡುಹಿಡಲಿಕ್ಕೆ. ಹಾಗೆ ಅದನ್ನು ವ್ಯೋಮಕಾಯ ಸಿದ್ಧಿಯನ್ನು ಪಡ್ಕೊಂಡಿರ್ತಕ್ಕಂಥ ಅಲ್ಲಮ ಪ್ರಭುಗಳಿಗೆ ಗೋರಕ್ಷನಾಥರು ಶರಣಾಗತರಾಗಿ ಈ ಕಲ್ಯಾಣಕ್ಕೆ ಬಂದು ವಚನಗಳನ್ನು ಬರೀತಾರೆ. ಅಂದರೆ ಪೂರ್ತಿ ಹಠಯೋಗವೇ ishtalinga ಯೋಗಕ್ಕೆ ಏನಾಗಿದೆ, ಶರಣಾಗಿದೆ, ಸಮನ್ವಯ ಆಗಿದೆ. ಶರಣಾಗಿದೆ ಅನ್ನೋದಕ್ಕಿಂತ ಸಮನ್ವಯ ಆಗಿದೆ ಅಂತ ಹೇಳ್ಬೋದು. ರಾಜಯೋಗ ಅತ್ಯಂತ ಶ್ರೇಷ್ಠ ಯೋಗ ಅನ್ನುವ ರೀತಿಲಿ ನಮ್ಮ ಆಧ್ಯಾತ್ಮಿಕವಾಗಿ ಸಾಂಖ್ಯಶಾಸ್ತ್ರದ ಒಂದು ಅನುಗುಣವಾಗಿ ನಾವು ತಿಳ್ಕೊಬೋದು. ಅದನ್ನ ಅದನ್ನೂ ಮೀರಿರುವ ಯೋಗ ishtalinga yoga. ತನು ಮನ ಭಾವಗಳು ಪರಿಶುದ್ಧವಾಗ್ತವೆ. ಇಲ್ಲಿ ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಶಟಸ್ಥಲವೇ ಆತ್ಮವಾಗಬೇಕು. ಆದರೆ ಫಿಲಾಸಫಿ ಹೇಳಲಿಕ್ಕೆ ಸ ಕನಿಷ್ಠ ಪಕ್ಷ ಒಂದು ತಿಂಗಳು ಬೇಕು. ಹಾಗೆ ಇದು ಶಿವಯೋಗ, ಅದ್ಭುತವಾಗಿರ್ತಕ್ಕಂಥ ಶಿವಯೋಗ ಇದು ishtalinga yoga. ಇದು ಮನುಷ್ಯನ ಮಿರಾಕಲ್ ಮಾಡಿಬಿಡ್ತದೆ ಅಂತ ಯೋಗಿಗಳೇ ಇದನ್ನ ಮಾಡಿದ್ದಾರೆ, ಇದನ್ನ ಒಪ್ಕೊಂಡಿದ್ದಾರೆ. ಅಂದರೆ ಯಾಕಂದ್ರೆ ಅವ್ರು ದೊಡ್ಡ ಯೋಗದಲ್ಲಿ ದೊಡ್ಡ ಸಾಧನೆ ಮಾಡೋರು ಗೋರಕ್ಷನಾಥರು. ಅದಕ್ಕಿಂತ ಇದು ಚೆನ್ನಾಗಿದೆ ಅಂತ ಇದನ್ನ ಮಾಡಿದಾರೆ ಅಂದರೆ ನಾವು ಇದನ್ನು ಮರ್ತಿರೋದು ಎಷ್ಟು ಅಪರಾಧ, ಎಷ್ಟು ಅಕ್ಷಮ್ಯ ಅಪರಾಧ. ಯಾಕಂದರೆ ಇದನ್ನ ಕೆಲವರು ಕುತಂತ್ರಿಗಳು ಕೆಲವರು ಕುತಂತ್ರಿಗಳು ಅಂತ ಹೇಳ್ಬೋದು ಅವ್ರಿಗೆ. ಇದನ್ನ ಏನು ಮಾಡಿದರು, ಮಡಿ ಮೈಲಿಗೆ ಅನ್ನುವ ಒಂದು ಕಂದಾಚಾರದಲ್ಲಿ ಈ ಯೋಗವನ್ನು ಬಚ್ಚಿಟ್ರು. ಅದಕ್ಕೆ ಇಷ್ಟಲಿಂಗ ಕಟ್ಕೊಂಡು ನಾವು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಕೆಲವು ಜನ ಇದನ್ನು ಕಟ್ಕೊಂಡ ಮೇಲೆ ಮೈಲಿಗೆ ಆಗುತ್ತೆ, ಹಂಗೆ ಹಿಂಗಾಗುತ್ತೆ. ಇಷ್ಟಲಿಂಗ ಅಂದರೆ ಸೋಪ್ ಇದ್ದಂಗೆ, ಇದು ಕೊಳೆ ತೊಳಿತದ ಹೊರತು ಕೊಳೆ ಅಂಟಿಸ್ಕೊಳ್ಳೋದಿಲ್ಲ. ಅದಕ್ಕೆ ಇದು ಯೋಗ ಸಾಧನ. ಒಂದು ಆಚಾರ ವಿಚಾರ ಶುದ್ಧವಾಗಿರಬೇಕು, ನಡೆ ನುಡಿ ಶುದ್ಧವಾಗಿರಬೇಕು, ಪರಸ್ತ್ರೀಯರನ್ನ ಮಹಾದೇವಿ ಅಂತ ಕಾಣಬೇಕು, ಅಂಥವೆಲ್ಲ ಗುಣಗಳು ಬರ್ತಾ ಇದನ್ನು ಮಾಡ್ತಾ ಮಾಡ್ತಾ ಮಾಂಸಾಹಾರ ದುಶ್ಚಟಗಳನ್ನ ಬಿಡಬೇಕು. ಯಾಕೆ ಹಾಗೆ ದುರಾಚಾರಗಳಿಂದ ನಾವು ಜೀವನ ನಡೆಸ್ತಾ ಇಷ್ಟಲಿಂಗದ ಪೂಜೆ ಇದರ ಧ್ಯಾನ ಮಾಡೋದ್ರಿಂದ ಇದು ಕೇವಲ ಯಾನ್ ತಾಂತ್ರಿಕವಾಗ್ತದೆ, ಯಾಂತ್ರಿಕವಾಗ್ತದೆ ಹೊರತು ಭಾವನಾತ್ಮಕವಾಗಿ ಆಗೋದಿಲ್ಲ. ಅದಕ್ಕೆ ನಡೆ ನುಡಿ ಶುದ್ಧವಾಗಿ, ಭಾವಶುದ್ಧವಾಗಿ ಶಿವಯೋಗವನ್ನು ಮಾಡಿದ್ರೆ ಜೀವನದಲ್ಲಿ ಪರಮಾನಂದವನ್ನು ಅನುಭವಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಸರ್ವ ರೋಗಗಳ ನಿವಾರಣೆಗೆ ಇಷ್ಟಲಿಂಗ ಶಿವಯೋಗ ಶಾಶ್ವತ ಪರಿಹಾರ. ನೂರು ವರ್ಷಕ್ಕೂ ಅಧಿಕವಾಗಿ ಆನಂದವಾಗಿ ಬದುಕಲಿಕ್ಕೆ ಇಷ್ಟಲಿಂಗ ಶಿವಯೋಗವೇ ಸತ್ಯಶುದ್ಧ ಮಾರ್ಗ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಇದರ ದೀಕ್ಷೆ ಬೇಕಂದ್ರೆ ನಮ್ಮ ಆಶ್ರಮದಲ್ಲಿ ಕೊಡ್ತೇವೆ. ಯೋಗದ ಹಲವಾರು ರಹಸ್ಯ ಮಾಹಿತಿಗಳಿದ್ದಾವೆ. ಇದರಲ್ಲಿ ಇನ್ನೂ ಸಾಧನೆ ಮಾಡ್ಬೇಕಂದವ್ರಿಗೆ ಇದರ ಮಾಹಿತಿಯನ್ನು ಕೂಡ ನಾವು ಕೊಡ್ತೇವೆ. ಆದ್ಮೇಲೆ ಈ ಮಾಹಿತಿ ಎಲ್ಲರಿಗೂ ಶೇರ್ ಮಾಡಿ. ಇದನ್ನು ಕೈಯಲ್ಲಿ ಇಟ್ಕೊಂಡಾಗ ನೀವು ಒಂದು ಮಂತ್ರ ಹೇಳ್ಬೋದು ಪ್ರಾರಂಭದಲ್ಲಿ, ಯಾಕಂದ್ರೆ ಮನಸ್ಸು ನಿಲ್ಲೋದಿಲ್ಲ. ಹಿಂಗೆ ಕೈಯಲ್ಲಿ ಇಟ್ಕೊಂಡು ಓ ನಮಃ ಶಿವಾಯ ಹೀಗೆ ಮಂತ್ರ ಹೇಳೋದು. ಆಮೇಲೆ ಹೋಗ್ತಾ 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 ಮಂತ್ರನೂ ಬೇಕಾಗೋದಿಲ್ಲ. ನೆನೆ ನೆನೆ ಎಂದರೆ ಏನ ನೆನೆಯವನೆಯ, ಹಾಂ, ನೆನೆ ನೆನೆ ಅಂದರೆ ಏನು ನೆನೆಬೇಕು? ಮನಸ್ಸೇ ಮಂತ್ರವಾಗ್ತದೆ ಅವಾಗ. ಅದಕ್ಕೆ ಈ ಒಂದು ಯೋಗವನ್ನು ಮಾಡೋ ಸಂದರ್ಭದಲ್ಲಿ ಮೊದಲು ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಸಾಧನೆ ಪೂರ್ವದಲ್ಲಿ ಒಂದು ವರ್ಷ ಆರು ತಿಂಗಳು ಇದನ್ನು ಬಳಸಿ, ಆಮೇಲೆ ದೃಷ್ಟಿ ಇಟ್ಟಾಗೆಲ್ಲ ನೇರವಾಗಿ ಔಟು ಕೋಟಿ ರಮ್ ರೋಮಂಗಳೆಲ್ಲ ಏಕವಾಗಿ ನೋಡು ನೋಡುತ್ತಿರುಪವಯ್ಯ ಅಂತ ಹೇಳ್ಬೋದು ಹೇಳ್ತಾರೆ. ಅಂದರೆ ನಮ್ಮ ಕೂದಲಿನ ಪ್ರತಿಯೊಂದು ರೋಮ ರೋಮಗಳು ಕೂಡ ಇಷ್ಟಲಿಂಗದಲ್ಲಿ ದೃಷ್ಟಿಯನ್ನು ಇಡ್ತವೆ. ಹೋಗ್ತಾ ಹೋಗ್ತಾ ಅಷ್ಟು ಶಕ್ತಿ ನಮ್ಮಲ್ಲಿ ಬರ್ತದೆ. ಕಣ್ಣಿನ ದೃಷ್ಟಿಯಲ್ಲ, ನಮ್ಮ ರೋಮ ರೋಮಗಳು ಕೂಡ ಇಷ್ಟಲಿಂಗ ಏಕಾಗ್ರತೆಯನ್ನು ಸಾಧಿಸ್ತವೆ. ಅದಕ್ಕೆ ಇದು ಮಹಾಯೋಗ, ಮಹಾಶರಣರು ಮಾಡಿರ್ತಕ್ಕಂಥ ಯೋಗ, ಕಳ್ಳರನ್ನ ಶರಣರನ್ನು ಮಾಡಿರ್ತಕ್ಕಂಥ ಯೋಗ, ಸೂಳೆಯರನ್ನು ಕೂಡ ಶರಣೆಯರನ್ನಾಗಿ ಮಾಡಿರ್ತಕ್ಕಂಥ ಯೋಗ. ಹಾಗೆ ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಸಮಗಾರ ಹರಳಯ್ಯ, ನೂಲಿಯ ಚಂದಯ್ಯ, ಅಂಬಿಗರ ಚೌಡಯ್ಯ, ಮಾದಾರ ಚೆನ್ನಯ್ಯ, ಮೇದಾರ ಕೇತಯ್ಯ, ಸಮಗಾರ ಹರಳಯ್ಯ, ಒಕ್ಕಲಿಗ ಮುದ್ದಣ್ಣ, ಕುರುಬವೀರ ಗೊಲ್ಲಾಳ, ಹೀಗೆ ಎಲ್ಲ ಸಮುದಾಯದವರು ಈ ಯೋಗವನ್ನು ಮಾಡಿದ್ದಾರೆ ಹನ್ನೆರಡನೇ ಶತಮಾನದಲ್ಲಿ. ಇದಕ್ಕೆ ಯಾವುದೇ ಜಾತಿ ಭೇದ ಇಲ್ಲ. ಜಾತಿ ಭೇದ ಮಾಡೋರು ಈ ಯೋಗ ಮಾಡಿದರೆ ಉಪಯೋಗ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಮತ್ತೆ ಮತ್ತೆ ತಮ್ಮ ಕೈ ಮುಗಿದು ಕೇಳ್ಕೊಳ್ತೇನೆ. ಎಲ್ಲರಿಗೂ ಶೇರ್ ಮಾಡಿ. ಕರ್ನಾಟಕದ ಒಂದು ಶಕ್ತಿ ಈ ಯೋಗ. ಇದನ್ನು ನಾವೆಲ್ಲರೂ ಮಾಡಿ ಧನ್ಯತೆಯಿಂದ ಬದುಕೋಣ, ಭಾವನಾತ್ಮಕವಾಗಿ ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.